Welcome back to Prathima Thanish kitchen. ಇವತ್ತು ನಾನು ನಿಮಗೆ ಗೆಣಗಿನ ಬನ್ಸ್ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಾರಿ ಮಾಡಿ ನೋಡಿ. ನಾನು ಒಂದು 4 ಪೀಸ್ ಗೆಣಗು ತೊಗೊಂಡಿದ್ದೆ, ಅದನ್ನು ಚೆನ್ನಾಗಿ ತೊಳ್ಕೊಂಡು ಬೇಯಿಸ್ಕೋಬೇಕು. ಕುಕ್ಕರಲ್ಲಿ ಇಟ್ಟು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯಿಸಿ ಒಂದು 3 ವಿಸಿಲ್ ಬರೋ ತನಕ ಬೇಯಿಸಿ. ಬೇಯಿಸಿದ ನಂತರ ಇವಾಗ ಬೆಂದಿದೆ ನೋಡಿ, ಅದು ಬೇಯಿಸಿದ ನಂತರ ಅದನ್ನು ಸಿಪ್ಪೆ ತೆಗೀರಿ. ಸಿಪ್ಪೆ ತೆಗೆದ್ಬಿಟ್ಟು ಫುಲ್ ಸ್ಮ್ಯಾಶ್ ಮಾಡಿ ಅದನ್ನು, ಅದು ಉಂಡೆ ಟೈಪ್ ಬರಬೇಕಲ್ಲ, ಅದು ಫುಲ್ ಸ್ಮ್ಯಾಶ್ ಮಾಡಿ. ಇವಾಗ ಅದಕ್ಕೆ 1 ಕಪ್ಪು ಸಣ್ಣ ಕಪ್ಪಲ್ಲಿ ಮೈದಾ ಹಾಕ್ಕೊಂಡಿದ್ದೀನಿ, 1 ಕಪ್ಪು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ, 1 ಟೀ ಸ್ಪೂನ್ ಜೀರಿಗೆ ಹಾಕ್ಕೊಳ್ಳಿ, ಒಂದು ಕಾಲು ಚಮಚ ಜೀರಿಗೆ ಪೌಡ್ರ್ ಹಾಕ್ಕೊಳ್ಳಿ, ಒಂದು ಕಾಲು ಚಮಚ ಪೆಪ್ಪರ್ ಪೌಡ್ರ್ ಹಾಕ್ಕೊಳ್ಳಿ, ಕಾಳು ಮೆಣಸು ಪೌಡ್ರು, ಒಂದು ಕಾಲು ಚಮಚ ಗರಂ ಮಸಾಲೆ ಪೌಡ್ರ್ ಹಾಕ್ಕೊಳ್ಳಿ, ಅರಿಶಿನ ಹಾಕ್ಕೊಳ್ಳಿ, ಉಪ್ಪು ಹಾಕ್ಕೊಳ್ಳಿ, ಹಾಗೆ 1 ಟೀ ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಳ್ಳಿ, ಒಂದು ಕಾಲು ಟೀ ಸ್ಪೂನ್ ಕೆಂಪು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ, ಒಂದು ಹದ ಬರೋ ತನಕ ನೀರು ಹಾಕಿ ಮಿಕ್ಸ್ ಮಾಡಿ ಕಲಸಿ. ಈ ಟೈಪ್ ಹದ ಬರಬೇಕು. ಅದು ನಮಗೆ ಉಂಡೆ ಟೈಪ್ ಮಾಡಿ ಹಾಕಬೇಕಲ್ಲ, ಟೈಪ್ ಮಾಡಿ ಹಾಕಬೇಕಲ್ಲ, ಅದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಳ್ಳೆ ಗಮ್ ಅನ್ನತ್ತೆ ನೋಡಿ. ಎಣ್ಣೆ ಕಾಯೋಕೆ ಇಟ್ಟಿದೆ, ಇವಾಗ ಹಾಕಿದೆ ನೋಡಿ. ಒಂದು ಬಾಳೆ ಎಲೆ ಅಥವಾ ಹೋಳಿಗೆ ಪೇಪರ್ ಇದ್ದರೆ ಅದ್ರ ಮೇಲೆ ಎಣ್ಣೆ ಹಚ್ಚಿ ಹಾಕಿ. ಎರಡೂ ಸೈಡ್ ಚೆನ್ನಾಗಿ ಬೇಯಿಸಿ ಆಯಿತಾ, ಅದು ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. ಈ ಥರ ಕಲರ್ ಬರಬೇಕು, ಆವಾಗಲೇ ಅದು ಸಹ ಆಗಿದೆ ಅಂತ ಅರ್ಥ. ನೋಡಿ ಉಬ್ಬಿದೆ ನೋಡಿ, ಒಳ್ಳೆ ಬನ್ಸ್ ಟೈಪೇ ಉಬ್ಬಿದೆ ನೋಡಿ, ಒಳ್ಳೆ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಒಳ್ಳೆ ಇದೆ. ಒಂದ್ಸಾರಿ ನೀವು ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸಂಜೆ ಹೊತ್ತಿಗೆಲ್ಲ ತಿನ್ನೋಕ್ಕೆಲ್ಲ ಒಳ್ಳೆ ಆಗತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇನ್ನೊಂದು ಹಾಕಿದೆ ನೋಡಿ, ಅದೇ ಥರ ಮಾಡಿ, ಸೇಮ್ ಅದೇ ಥರ ಮಾಡಿ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿ ಇರಲಿ, ತುಂಬ ನೀರಾದರೆ ಅದು ಚೆನ್ನಾಗಿ ಬರೋದಿಲ್ಲ. ನೋಡಿ ಈ ಥರ ಮಾಡಿ, ಎಷ್ಟು ಚೆನ್ನಾಗಿ ನೋಡಿ. ಕರಿಬೇವು ಹಾಕೋದಕ್ಕೂ ಒಳ್ಳೆ ಆಗುತ್ತೆ, ಕರಿಬೇವು ಹಾಕೋದ್ರಿಂದ ಒಳ್ಳೆ ರುಚಿ ಕೊಡುತ್ತೆ, ಏಲಕ್ಕಿ ಪೌಡ್ರ್ ಹಾಕಿದ್ರಿಂದ ಒಳ್ಳೆ. ಗೆಣಸು ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ನಾರಿನಾಂಶ ಇರೋದ್ರಿಂದ ಅದು ದೇಹಕ್ಕೆ ಒಳ್ಳೆಯದು, ತುಂಬ ಟೇಸ್ಟ್ ಕೂಡ ಬಂದಿದೆ. ನೀವು ಒಮ್ಮೆ ಇದೇ ಥರ ಮಾಡಿ. ನಾನು ಮಾಡಿರುವ ಗೆಣಗಿನ ಬನ್ಸ್ ನಿಮ್ಗೆ ಇಷ್ಟ ಆದಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನಾ ಮಾಡಿರುವ ವಿಡಿಯೋನ ನೋಡ್ತಾ ಇರೀನಿ. Thank you so much.